ಹಾಯ್, ಇವಾಗ ವಿಶಾಲ್ ಮತ್ತು ವೈಷ್ಣವಿಗೆ Poem ಕೇಳ್ತೀನಿ, ಬನ್ನಿ. ವಿಶಾಲ್ ವೈಷ್ಣವಿ Poem ಹೇಳ್ತೀರಿ? ಒಂದು Poem ಕೇಳ್ತೇನಿ. ಸಿ ಸಾಂಗ್ Poem ಹೇಳ್ರಿ. ನೀ ಹೇಳಿ ವಿಶಾಲ,
Song. I found a
ಜೋರ್ ಹೇಳ್ಬೇಕಾ?
I found a shell, a curly one, lying on the sand.
S.
I picked it up and took my it home.
ಹಾ
Cold inside my hand.
ಹಾ
Mummy looked at it and then she held it to my ear.
hmm Hmm
And from the shell there came a song, soft and sweet and clear.
hmm Yes, very good. ಹಾಂ, ಕ್ಲಾಸ್ ಹಾಕ್ರಿ ನೀವು. Yes, good. ನೀ ಹೇಳವ.
Sea song.
ಒಂದು ನಿಮಿಷ ತಡಿ. ಏ ಮುಂದ್ ಬಾರೋ ನೀನು. ನಿನ್ ಕ್ಲಾಸ್ ಇಕ್ಕಿ ಈಕೆ ದಾಳ ಈಕಿ ನಿನ್ ಕ್ಲಾಸ್ ಇಕ್ಕಿ.
ಅಲ್ಲಿ ಕುಂಡ್ರು.
ಆ ಹೇಳೆ.
Sea song. I found a shell, a curly one, lying on the sand.
hmm
I picked it, it at
ಇಟ್ಟ.
it
ಹಾ,
to
ಬರಂಗಿಲ್ಲ. ಎದಕ್ ಬರಂಗಿಲ್ಲ? ಎಷ್ಟು ದಿವಸ ಆತ ಹೇಳ? ಒಂದು ತಿಂಗಳಾತು, ಒಂದು ತಿಂಗಳಾತಿಲ್ಲ ವಿಶಾಲ ಕಲಿಸಿದನ. ಯಾಕೆ ಬರತ್ತಿಲ್ಲ ಈಕಿಗೆ? ಏನ್ ಮಾಡತ್ತಾಳ ಮನ್ಯಾಗ? Poem ಕೇಳ್ತಾರ ಇದನ್ನ ಸ್ಕೂಲ್ದಾಗ. ಅದಕ್ಕ ಮುಂಚೆ ನಿಮಗೆ ಕಲ್ಸೋದು ಎಲ್ ಏನ್ ಕಲ್ಸಿದ್ರೆ ಏನು ಬಕ್ಕಿಲ್ಲ ಹಿಂಗಿಲ್ಲಲ್ಲ ನೀನ.
ಹಾ ನಂಟಕ್ಕ ಅಲ್ಲಿ ಆ ನೇತ್ರ ಆಂಟಿ ಅದಾಳಕ್ಕ, ಅಲ್ಲಿ ಬರೀ ಆ ಆ ಪಾಪು ಹುಟ್ಟೈತ್ಲಕ್ಕ ಪೂಜಾಕ
ಯಾರಂಟಿ? ಹಾ ಹಾ, ಪಾಪನ ಆಡ್ಸ್ಕೊಂಡ್ ಕುಂತ್ ಬಿಡಲ್ಲ ಮತ್ತ.
ಚಿನ್ನಿನ ಜೊತೆ ಮ್ಯಾಗ ಹೋಗುದಕ್ಕ ಬರೀ.
ಹಾ, ಏನ್ ಮಾಡ್ತಾಳ ಹೋಗಿಲ್ಲಿ?
ಅಲ್ಲಿ ಆಟ ಅಲ್ಲಿ ಆಟ ಆಡ್ತಾಕ ಎಕ್ಸಾಮ್ನಾಗ.
ಅಭ್ಯಾಸ ಮಾಡಕ್ ಹೋಗ್ಬೇಡ, ಪಾಪನ ಎತ್ಕೊಂಡ್
ಇಲ್ಲಕ್ಕ ಎತ್ವಾಗಿಲ್ಲಕ್ಕ, ಹಂಗ ಆಟ ಆಡಿಸ್ತಾಳ.
ಹ್ಮ್
ಪೂಜಾದು ಆಟ ಆಡಿಸ್ತಾಳು ಮ್ಯಾಗ ಹೋಗ್ಯಾಳು.
ಅಭ್ಯಾಸ ಯಾರು ಮಾಡ್ತಾರ? ಹೌದು, ನಿನ್ Poem ಹೇಳಿದ್ನೋ ಇಲ್ಲ? ನೀನ್ ಯಾವಾಗ ಹೇಳ್ತಿ ಮತ್ತ? ಯಾವಾಗ ಹೇಳ್ತಿ Poem? ಯಾವಾಗ ಹೇಳ್ತೀಯ?
ಇಲ್ಲಿ ನೋಡ್ರಿ, ಈಕಿಗೆ ನಾನು Poem ಹೇಳಿ ಒಂದು ತಿಂಗಳಾತು, ವೈಷ್ಣವಿ Poem ಕಲ್ಕೊಂಬಂದಿಲ್ಲ. ಮತ್ತು ಈಕಿ ಏನು ಪನಿಷ್ಮೆಂಟ್ ಕೊಡ್ಬೇಕು ಏನಂತ ನಂಗಂದ್ರೂ ಗೊತ್ತಾಗೋತು. ಏನಂತಂದ್ರೆ ಏನಿದ್ರೆ ಏನಿಲ್ಲ, ಬರೇ ಆಗ ಹತ್ತು ಟೈಮ್ ಬರ್ಯಾಕ ಕೊಡ್ತೇನೆ ಆಕಿಗೆ, ಅದ ಟ ಅದ ಪನಿಷ್ಮೆಂಟು. ಇದನ್ನ ನೀನು ಹತ್ತು ಸಲ ಬರ್ಕೊಂಡು ತಗೋ.
ಕಲ್ಕೊಂಡು
ಹತ್ತು ಸಲ ಬರಿಬೇಕು ಈಗ, ಈಗ ಬರಿಬೇಕು, ಬರೆದು ಕಲಿಬೇಕು ಅದನ್ನ Poem. Vishal ನೋಡಿ ಹೆಂಗೆ ಹೇಳಿದ. ಹಾ, ಬರೇ ಯಾವಾಗ ನೋಡಿದ್ರು ಹೊರಗೆ ಇರ್ತಿ, ಯಾವಾಗ ಅಭ್ಯಾಸ ಮಾಡೋದು ಕಲಿಬೇಕ. ಏನೋ ಬರಿ, ಕೊಡಿಲ್ಲ ಹೋಮ್ವರ್ಕ್.
ಅಕ್ಕ ಪಾಠ
ಹಾ ತಡಿಲ, ಹೇಳ್ತೇನಂತ
ಈಗ ನಾಳೆ
ಹೇಳ್ತೇನೆ, ನಾಳೆ ಹೇಳ್ತೇನೆ.
ಪುಸ್ತಕ ಕೊಡ್ಬೇಕು.
ಪುಸ್ತಕ ಐತ್ ನನ್ನ ಕಡೆ. ನೀ ಹೋಮ್ವರ್ಕ ಕೊಡ್ಲಾ?
ಬಟಾಟ.
ಒಂಬತ್ತರ ಬಗ್ಗೆ ಹೇಳ.
ಒಂಬತ್ತೊಂದು ಒಂಬತ್ತು ಒಂಬತ್ತು ಎರಡು ಹದಿನೈದು ಒಂಬತ್ತು ಮೂರು ಇಪ್ಪತ್ತು ಒಂಬತ್ತು ನಾಲ್ಕು ಹದಿನಾರು ಒಂಬತ್ತೈದು ಮೂವತ್ತು ಒಂಬತ್ತಾರು ಐವತ್ನಾಲ್ಕು ಒಂಬತ್ತೇಳು ಅರವತ್ತ್ಮೂರು ಒಂಬತ್ತೆಂಟು ಎಪ್ಪತ್ತು ಒಂಬತ್ತು ಎಂಬತ್ತು ಎಂಬತ್ತೊಂಬತ್ತು.
ಹಾ ಎಸ್, ತಗೋ. ನೀನ ಹೋಮ್ವರ್ಕ ಕೊಡಿಲಿ. ಅಲ್ಲೇ ಕೂತೀಯೋ, ಮುಂದ್ ಬಾಲ ಕಲ್ಕೊಂಬಂದಿ. ಅಮ್ಮ ಆತನ ಬರ್ತಾವ, ಈ ತನ ಬರ್ತಾವ ಇವ.
ಅಮ್ಮ.
ಅಮ್ಮ ಆತನ ಬರ್ತಾವ ನೋಡ್ಲಂಗ. ಹಾ ಎಸ್, ಓಕೆ, ಬರಿಬೇಕು ಆಮೇಲೆ ಹೇಳ್ತೇನಂತ. ಹಾ
ವಿಶಾಲ.
ಹಾ ಕೇಳ್ತೇನೆ ತಡಿಲ್ಲ. ಆತು. ಏ ಹತ್ತು ಸಲ ಬರೋ ತೋರಿಸ್ಬೇಕು ನೋಡು. ಹಾ ಬಾಯ್ ಎಲ್ಲರಿಗೂ,
J J A N A R I.
bye Bye.